Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ದುರ್ಗಾದೇವಿಯ ಪೂಜೆಯನ್ನು ಒಂಬತ್ತು ದಿನಗಳು ಸರಳವಾಗಿ ಯಾವ ರೀತಿ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪದ್ಧತಿ ಇಲ್ಲದೇ ಇರೋರು ಕೂಡ ಈ ರೀತಿಯಾಗಿ ಪೂಜೆಯನ್ನು ನೀವು ಸರಳವಾಗಿ ಮಾಡ್ಕೊಳ್ಬೋದು. ಕಳಸ ಇಡಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ಕಳಸ ಇಡದೆ ಮಾಡುವಂಥ ಪೂಜೆ ಇದು. ಸರಳವಾಗಿ ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಬೋದು. ಹಾಗಾದರೆ ಯಾವ ರೀತಿ ಈ ಪೂಜೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಟೇಬಲ್ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ದೇವ್ರು ಕೂರಿಸುವಂಥ ಪೀಠ ಇಟ್ಕೊಂಡು ಆ ಪೀಠದ ಮೇಲೆ ಅಷ್ಟದಳ ಪದ್ಮದ ರಂಗೋಲಿ ಹಾಕ್ಕೊಂಡಿದ್ದೀನಿ. ಇವಾಗ ಆ ರಂಗೋಲಿ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಪೀಠದ ಪೂಜೆ ಮಾಡ್ಕೊಂಡಿದ ಮೇಲೆ ನಾನು ದುರ್ಗಾದೇವಿಯ ಫೋಟೋವನ್ನು ಇಟ್ಕೊಂಡಿದ್ದೀನಿ. ಫೋಟೋಗೆ ಅರಿಶಿನ ಕುಂಕುಮವನ್ನು ಇಟ್ಟಿದ್ದೀನಿ. ದುರ್ಗಾದೇವಿಯ ಬಲಭಾಗದಲ್ಲಿ ಒಂದು ತಟ್ಟೆ ಮೇಲೆ ಅಕ್ಕಿಯನ್ನು ಹಾಕಿ ಅಕ್ಕಿ ಮೇಲೆ ಅಷ್ಟಲಕ್ಷ್ಮಿ ದೀಪವನ್ನು ಇಡ್ತಾ ಇದ್ದೀನಿ. ಇದನ್ನು ನಾವು ಅಖಂಡ ದೀಪವನ್ನಾಗಿ ಕೂಡ ಹಚ್ಬೋದು, ಅಥವಾ ಅಖಂಡ ದೀಪವನ್ನು ಹಚ್ಚೋದಕ್ಕೆ ಸಾಧ್ಯ ಇಲ್ಲ, ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡೋದಕ್ಕಾಗಲ್ಲ ಅನ್ನೋರು ಖಂಡಿತವಾಗ್ಲೂ ಬೆಳಗ್ಗೆ ಸಾಯಂಕಾಲ ಆ ದೀಪ ಹಚ್ಚಿದ್ರೆ ಸಾಕು. ಯಾವಾಗಲೂ ಉರಿತಾನೇ ಇರಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ಬೆಳಗ್ಗೆ ಹಚ್ಚಿ ಮತ್ತೊಮ್ಮೆ ಸಾಯಂಕಾಲ ಎಣ್ಣೆ ಹಾಕ್ಬಿಟ್ಟು ದೀಪ ಹಚ್ಚಿದ್ರೆ ಸಾಕು. ಇವಾಗ ಆ ದೀಪವನ್ನು ನಾನು ಹಚ್ಕೊಂಡಿದ್ದೀನಿ. ಆನಂತರ ದುರ್ಗಾದೇವಿಯ ಫೋಟೋಗೆ ಗೆಜ್ಜೆ ವಸ್ತ್ರ ಹಾಕಿ ಅನಂತರ ಹೂವಿನ ಹಾರವನ್ನು ಹಾಕಿ ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಕಳಸವನ್ನು ಇಟ್ಟು ಪೂಜೆ ಮಾಡುವಂಥ ಪದ್ಧತಿ ನಿಮಗೆ ಇದ್ದರೆ ಖಂಡಿತವಾಗ್ಲೂ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಕಳಸವನ್ನು ಯಾವ ರೀತಿ ಪ್ರತಿಷ್ಠಾಪನೆ ಮಾಡಿ ದುರ್ಗಾ ಪೂಜೆ ಮಾಡಬೇಕು ಅಂತ ನನ್ನ ಇನ್ನೊಂದು ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಇವಾಗ ದೇವಿಗೆ ಹೂವಿನಿಂದ ಅಲಂಕಾರ ಮಾಡಿದ್ದಾಗಿದೆ. ಈ ನವರಾತ್ರಿಯಲ್ಲಿ ದೇವಿಗೆ ಬೇವಿನ ಸೊಪ್ಪಿಟ್ಟು ಪೂಜೆ ಮಾಡೋದು ಬಹಳ ವಿಶೇಷ. ಹಾಗಾಗಿ ದೀಪಕ್ಕೆ ಹಾಗೆ ದುರ್ಗಾದೇವಿಯ ಫೋಟೋಗೂ ಕೂಡ ನಾನು ಬೇವಿನ ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಹಾಗೆ ದೇವಿ ಫೋಟೋ ಮುಂದೆ ಎರಡು ದೀಪಗಳನ್ನು ಹಚ್ಚಿ ಇಡ್ತಾ ಇದ್ದೀನಿ. ಈ ದೀಪಗಳಿಗೂ ಕೂಡ ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡ್ತಾ ಇದ್ದೀನಿ. ಇದಿಷ್ಟು ಆದ ನಂತರ ಮೊದಲು ನಾವು ಮಾಡಬೇಕಾಗಿರುವಂಥದ್ದು ಏನಂದರೆ ಗಣಪತಿ ಪೂಜೆ. ಯಾವುದೇ ಒಂದು ಪೂಜೆಯಲ್ಲಿ ಮುಖ್ಯವಾಗಿ ಮೊದಲು ಗಣಪತಿ ಪೂಜೆಯನ್ನು ನೆರವೇರಿಸಬೇಕು. ಈ ಒಂದು ಪೂಜೆಯಲ್ಲಿ ಯಾವುದೇ ಒಂದು ವಿಘ್ನ ಬಾರದೇ ಇರಲಿ ಅಂತ ಗಣಪತಿಯನ್ನು ಬೇಡಿಕೊಂಡು ಗಣಪತಿಯ ಒಂದು ಚಿಕ್ಕ ಸ್ತೋತ್ರವನ್ನು ಹೇಳಿಕೊಂಡು ಗಣಪತಿಗೆ ಅರ್ಶಿನ, ಕುಂಕುಮ, ಅಕ್ಷತೆ ಹಾಗೆ ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡಬೇಕು. ಹಾಗೆ ನಾನು ಈ ಸಲ ನವರಾತ್ರಿಗೆ ಅಂತ ತೊಗೊಂಡು ಬಂದಿರುವಂಥ ಹೊಸದಾಗಿ ತೊಗೊಂಬಂದಿರುವಂಥ ಅರ್ಶಿನ ಕುಂಕುಮವನ್ನು ಕೂಡ ದೇವಿ ಮುಂದೆ ಅಥವಾ ದೀಪದ ಮುಂದೆ ಇಡ್ತಾ ಇದ್ದೀನಿ. ಈ ಅರ್ಶಿನ ಕುಂಕುಮವನ್ನು ಒಂಬತ್ತು ದಿನಗಳು ಕೂಡ ದೇವಿ ಮುಂದೆ ಇಟ್ಟು ಪೂಜೆ ಮಾಡಿ ಅನಂತರ ಅದನ್ನು ನಾವು ಬೇಕಾದರೂ ಬಳಸ್ಕೋಬೋದು ಅಥವಾ ದೇವ್ರ ಪೂಜೆಗೂ ಕೂಡ ಬಳಸ್ಕೋಬೋದು. ಇವಾಗ ಮೊದಲು ಗಣಪತಿ ಪೂಜೆ ಮಾಡ್ಕೊಂಡಿದ್ದೀನಿ. ಆನಂತರ ಅಖಂಡ ದೀಪ ಪೂಜೆಯನ್ನು ಮಾಡಿಕೊಂಡು ಅನಂತರ ದುರ್ಗಾದೇವಿಯ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಅಗರಬತ್ತಿಯಿಂದ ಧೂಪ ಮಾಡ್ತಾಯಿದ್ದೀನಿ. ಅನಂತರ ಇವಾಗ ಒಂದು ತಟ್ಟೆಯನ್ನು ದೇವಿ ಮುಂದೆ ಇಟ್ಕೊಂಡು ಆ ಒಂದು ತಟ್ಟೆಯ ಒಳಗಡೆ ಲಕ್ಷ್ಮೀ ವಿಗ್ರಹನ ಇಟ್ಕೊಂಡಿದ್ದೀನಿ. ವಿಗ್ರಹ ಇದ್ದರೆ ಇಟ್ಕೊಳ್ಳಿ, ಇಲ್ಲದೇ ಇದ್ದರೆ ಪರವಾಗಿಲ್ಲ, ಖಾಲಿ ತಟ್ಟೆಯನ್ನು ಇಟ್ಕೋಬೋದು. ವಿಗ್ರಹ ಇರೋದ್ರಿಂದ ಆ ವಿಗ್ರಹಕ್ಕೆ ಸ್ವಲ್ಪ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಸಮರ್ಪಣೆ ಮಾಡ್ತಾಯಿದ್ದೀನಿ. ಅನಂತರ ನಾನು ಇವತ್ತು ಸಣ್ಣ ಸಣ್ಣ ಬಳೆಗಳು ಸಿಗುತ್ತಲ್ಲ ದೇವ್ರಿಗೆ ಅರ್ಚನೆ ಮಾಡುವಂಥದ್ದು, ಆ ಬಳೆಗಳನ್ನು ಉಪಯೋಗಿಸ್ಕೊಂಡು ದೇವಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ತಾಯಿದ್ದೀನಿ. ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳ್ಕೊಬೋದು, ಸರಸ್ವತಿ ಅಷ್ಟೋತ್ತರವನ್ನು ಹೇಳ್ಕೊಳ್ಬೋದು, ದುರ್ಗಾದೇವಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಅರ್ಚನೆಯನ್ನು ಮಾಡ್ಬೋದು. ಒಂದು ದಿನ ಬಳೆಗಳಲ್ಲಿ ಮಾಡಿದ್ರೆ ಇನ್ನೊಂದು ದಿನ ಕಾಸಿನಲ್ಲಿ ಮಾಡ್ಬೋದು, ಕಾಯಿನ್ ಸಿಗುತ್ತಲ್ಲ ಅದರಲ್ಲಿ. ಇನ್ನೊಂದು ದಿನ ಬೆಳ್ಳಿ ಹೂಗಳಿಂದ ಮಾಡ್ಬೋದು, ಬಿಡಿ ಹೂವಿನಿಂದ ಮಾಡ್ಬೋದು, ಅಕ್ಷತೆಯಿಂದ ಮಾಡ್ಬೋದು, ಕವಡೆ, ಗೋಮತಿ ಚಕ್ರ, ಶ್ರೀಫಲ, ಕಮಲದ ಬೀಜಗಳಿಂದನೂ ಕೂಡ ಅರ್ಚನೆಯನ್ನು ಮಾಡ್ಬೋದು. ಇದು ಯಾವುದೂ ಇಲ್ಲ ಅಂತಂದರೆ ಒಂದು ವೀಳ್ಯದೆಲೆನ ಇಟ್ಕೊಂಡು ಆ ವೀಳ್ಯದೆಲೆ ಮೇಲೆ ಒಂದು ಕಾಯಿನನ್ನು ಇಟ್ಟು ಆ ಕಾಯಿನ್ ಮೇಲೆ ಕುಂಕುಮ ಅರ್ಚನೆ ಕೂಡ ನೀವು ಮಾಡ್ಕೊಳ್ಬೋದು. ಅರ್ಚನೆ ಎಲ್ಲ ಮುಗಿದ ನಂತರ ಈ ಲಕ್ಷ್ಮೀ ದೇವಿಗೆ ಅಥವಾ ದುರ್ಗಾದೇವಿಗೆ ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಅಲಂಕಾರ ಮಾಡ್ಕೊಂಡಿದ್ದ ನಂತರ ನೀವು ಮತ್ತೊಮ್ಮೆ ಧೂಪವನ್ನು ತೋರಿಸ್ಬೇಕು. ಧೂಪ ಮಾಡಿದ ನಂತರ ನೈವೇದ್ಯವನ್ನು ಮಾಡಬೇಕು. ನಾನಿವತ್ತು ನೈವೇದ್ಯಕ್ಕೆ ಹಣ್ಣುಗಳನ್ನು ಇಟ್ಟಿದ್ದೀನಿ, ಜೊತೆಗೆ ದೇವ್ರಿಗೆ ಉಡಿ ಇಡ್ತಾ ಇದ್ದೀನಿ. ಅಂದರೆ ನಾನಿವತ್ತು ಮಡ್ಲಕ್ಕಿ ಇಡೋಕ್ಕೋಗಿಲ್ಲ, ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ಹಾಗೆ ಬಳೆಗಳು, ಬ್ಲೌಸ್ ಪೀಸು, ಹಾಗೆ ಒಂದು ನಿಂಬೆಹಣ್ಣು, ಇದನ್ನು ನಾನು ಉಡಿಯಾಗಿ ಇಟ್ಟಿದ್ದೀನಿ ದೇವರಿಗೆ. ಅದನ್ನು ದೇವಿರ ಪಕ್ಕದಲ್ಲಿ ಇಟ್ಟಿದ್ದೀನಿ. ಹಾಗೆ ನೈವೇದ್ಯಕ್ಕೆ ಮೂರು ಥರದ ಹಣ್ಣು ಹಾಗೆ ಒಂದು ಕಾಯನ್ನು ಒಡೆದು ನೈವೇದ್ಯ ಮಾಡ್ತಾಯಿದ್ದೀನಿ. ಕಾಯನ್ನು ಕೈಯಲ್ಲಿ ಇಟ್ಕೊಂಡು ಮೂರು ಸಲ ದೇವರಿಗೆ ನೀವಾಳಿಸ್ಬಿಟ್ಟು ಆನಂತರ ಆ ಕಾಯನ್ನು ಒಡೆದು ನಾನು ನೈವೇದ್ಯ ಮಾಡ್ತೀನಿ. ಪ್ರತಿದಿನ ಒಂದೊಂದು ನೈವೇದ್ಯವನ್ನು ಮಾಡಬೇಕಲ್ಲ, ಆ ನೈವೇದ್ಯ ಕೂಡ ನೀವು ಮಾಡಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸ್ಬೋದು. ಒಂದೊಂದು ದಿನ ಒಂದೊಂದಿರುತ್ತೆ, ಒಂದಿನ ಹಾಲಲ್ಲಿ ಮಾಡೋದು, ಇನ್ನೊಂದು ದಿನ ತುಪ್ಪದಲ್ಲಿ ಮಾಡೋದು, ಈ ರೀತಿಯಾಗಿ ಅವತ್ತಿನ ದಿನ ಏನು ನೈವೇದ್ಯ ಇರುತ್ತೋ ಅದನ್ನು ನೀವು ದೇವ್ರಿಗೆ ಮಾಡಿ ಅರ್ಪಿಸ್ಬೋದು. ಇವಾಗ ನೈವೇದ್ಯ ಎಲ್ಲ ಅರ್ಪಿಸಿದ್ದಾಗಿದೆ. ಇವಾಗ ಕೊನೆಯದಾಗಿ ಮಹಾಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ, ಕರ್ಪೂರವನ್ನು ಹಚ್ಕೊಂಡು. ಆರತಿಯನ್ನು ಮಾಡುವಾಗ ದುರ್ಗಾದೇವಿಯ ಸ್ತೋತ್ರಗಳನ್ನು ಹೇಳಿಕೊಂಡು ಅಥವಾ ಐಗಿರಿ ನಂದಿನಿ ಹಾಡು ಏನಿದೆಯಲ್ಲ ಅದನ್ನು ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡಿ. ಅನಂತರ ನಿಮ್ಮ ಮನೆಯಲ್ಲಿ ದುರ್ಗಾ ಸಪ್ತಶತಿ ಅಥವಾ ದೇವಿ ಮಹಾತ್ಮೆ ಬುಕ್ ಇದ್ದರೆ ಖಂಡಿತವಾಗ್ಲೂ ದೇವಿ ಮುಂದೆ ಕೂತ್ಕೊಂಡು ಆ ಬುಕ್ಕನ್ನು ಓದಿ ಪಾರಾಯಣವನ್ನು ಕೂಡ ನೀವು ಮಾಡ್ಬೋದು. ನೋಡಿದ್ರಲ್ವಾ, ಇಷ್ಟು ಸರಳವಾಗಿ ನೀವು ದುರ್ಗಾದೇವಿಯನ್ನು ಒಂಬತ್ತು ದಿನಗಳು ಕೂಡ ಪೂಜೆ ಮಾಡ್ಬೋದು. ತುಂಬ ಸರಳವಾಗಿರುವಂತಹ ಒಂದು ಪೂಜೆ, ಯಾವುದೇ ಒಂದು ಆಡಂಬರ ಇಲ್ಲದೆ ನೀವು ದೇವ್ರ ಮನೆಯಲ್ಲೇ ಸರಳವಾಗಿ ಮಾಡ್ಕೊಳ್ಬೋದು. ಮೊದಲೇ ಹೇಳ್ದಾಗೆ ಕಳಸವನ್ನು ಇಡುವಂಥ ಪದ್ಧತಿ ಇಲ್ಲದೇ ಇರೋರು ಕೂಡ ಈ ಪೂಜೆಯನ್ನು ಮಾಡ್ಬೋದು. ಒಂಬತ್ತು ದಿನಗಳು ಕೂಡ ನೀವು ಹೂವನ್ನು ಚೇಂಜ್ ಮಾಡಿ ಬೇರೆ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ನೆರವೇರಿಸಬೇಕು. ಕೊನೆಯ ದಿನ ವಿಜಯದಶಮಿ ದಿನನೂ ಕೂಡ ನೀವು ಪೂಜೆ ಮಾಡಿ ಆನಂತರ ದೇವಿಯನ್ನು ವಿಸರ್ಜನೆ ಮಾಡಬೇಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.